ರಕ್ಷಿಸಿ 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 ಧರ್ಮ ವಿರೋಧಿಗಳಿಗೆ. ಹಾಗೆ ಸ್ವಲ್ಪ ಹಿಂದೆ ಹೋಗಿ ಅಮ್ಮ ಅಕ್ಕ, ಮಾನವ ಸರ್ಕಾರ ಬರಬೇಕು, ಸ್ವಲ್ಪ ಹಿಂದೆ ಹೋಗ್ಬಿಡಿ ದಯವಿಟ್ಟು ಎಲ್ಲ ಹೋಗಿ. ಎಲ್ಲ ಅಣ್ಣ ತಮ್ಮಂದಿರೇ, ಮಾತೆಯರೇ, ಜಾತಿ ಭೇದವನ್ನ ಬಿಟ್ಟು ಪಕ್ಷ ಆ ಕಿಡಿಗೇಡಿಗಳನ್ನು ಬಂಧಿಸಬೇಕು. ಯಾವುದೇ ಕಾರಣಕ್ಕೂ ಲಾ ಮೇಲೆ ಆರ್ಡರ್ ಪ್ರೇರಣೆ ಮಾಡಬಾರ್ದು. ಕಾನೂನು ರೀತ್ಯ ಅವರನ್ನು ಶಿಕ್ಷೆಗೆ ಒಳಪಡಿಸಿ ಬಂಧಿಸಬೇಕು. ಸಮಾಜ ಘಾತಕ ಶಕ್ತಿಗಳನ್ನ ಧರ್ಮಗಳನ್ನ ಧರ್ಮ
ಇದನ್ನು ನೀವು ಕಿತ್ತಬೇಕಂತ ಹೇಳಿ ಈಗ ಹಿಂದೂ ಧರ್ಮಕ್ಕೆ ಬಹಳ ಪಾಲ ಪಾಲನೆ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಏನೇ ಮಾಡಿದ್ರು ಪ್ರಪಂಚದಲ್ಲಿ ನಮ್ಮ ಹಿಂದೂ ಧರ್ಮ, ಸನಾತನ ಧರ್ಮ, ಹತ್ತು ಸಾವಿರ ವರ್ಷಗಳ ಇತಿಹಾಸ ಇರೋ ಧರ್ಮ ಇದು. ಜನ ಯಾರು ಏನು ಮಾಡೋಕ್ಕಾಗಲ್ಲ. ಆ ದೇವರು ನಮಗೆ ನೋಡ್ಕೊಳ್ತಾ ಇದ್ದಾರೆ. ಜೈ ಶ್ರೀರಾಮ್.
ಬಂಧುಗಳೇ, ಇವತ್ತೇನು ಪಾವಗಡ ತಾಲೂಕಿನ ಸಮಸ್ತ ಹಿಂದೂಗಳ ಒಂದು ಹೋರಾಟ ನಡೀತಾ ಇದೆ. ಭಾರತ ದೇಶದ ಹಿಂದೂ ರಾಷ್ಟ್ರದಲ್ಲಿ ಈ ಪ್ರತಿಭಟನೆ ನಮಗೆ ಬೇಕಾಗಿತ್ತ? ನಾವು ಯೋಚನೆ ಮಾಡಬೇಕಾಗಿದೆ ಬಂಧುಗಳೇ. ಕಾರಣ ಇಷ್ಟೇ, ಪ್ರತಿ ಹಂತದಲ್ಲೂ ಹಿಂದೂ ದೇವಸ್ಥಾನಗಳ ಬಗ್ಗೆ ಅವಹೇಳನ ಮಾಡಿ ಹಿಂದೂ ಜನಾಂಗದ ಒಂದು ಭಾವೈಕ್ಯತೆಯನ್ನ ಕುದಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕಿಡಿಗೇಡಿಗಳನ್ನ ಯಾವತ್ತು ಸರ್ಕಾರ ಬಂಧಿಸಲ್ವೋ ಆ ಬಂಧಿಸುವ ತನಕ ಈ ರೀತಿ ನಾವು ಹೋರಾಟ ಮಾಡಬೇಕಾಗಿದೆ ಬಂಧುಗಳೇ. ನಾವ್ಯಾರು ಪಾಕಿಸ್ತಾನದಲ್ಲಿಲ್ಲ, ನಾವ್ಯಾರು ಅಫ್ಘಾನಿಸ್ತಾನದಲ್ಲಿಲ್ಲ, ನಾವ್ಯಾರು ಬಾಂಗ್ಲಾದೇಶದಲ್ಲಿಲ್ಲ, ನಾವು ಇರೋದು ಹಿಂದೂ ರಾಷ್ಟ್ರದಲ್ಲಿ. ಹಿಂದೂ ರಾಷ್ಟ್ರದಲ್ಲಿ ಹಿಂದೂಗಳ ಆರಾಧ್ಯ ದೈವ ದೇವಸ್ಥಾನಗಳ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ನಾವು ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರೆ ನಾವು ಏನ್ ಮಾಡಕ್ಕಾಗುತ್ತೆ ಬಂಧುಗಳೇ? ಸರ್ಕಾರ ಏನ್ ಮಾಡ್ತಾ ಇದೆ? ಒಂದು ತಿಂಗಳಿಂದ ಸತತವಾಗಿ ಕಿಡಿಗೇಡಿಗಳು ತಾವು ಸುಳ್ಳು ಆರೋಪವನ್ನ ಮಾಡ್ತಾ ಧರ್ಮಸ್ಥಳ ಮತ್ತೆ ಧರ್ಮಾಧಿಕಾರಿಗಳ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರಲ್ಲ, ಅದನ್ನ ನೋಡ್ಕೊಂಡು ಕಣ್ಮುಚ್ಚಿ ಕುಂತಿರ್ತಕ್ಕಂಥ ಸರ್ಕಾರ ಕೂಡಲೇ ಎಚ್ಚೆತ್ಕೊಳ್ಬೇಕು. ಯಾರು ಕಿಡಿಗೇಡಿಗಳನ್ನ ಈ ಹಿಂದೂಗಳ ಬಗ್ಗೆ ಅವಹೇಳನವಾಗಿ ಹೇಳ್ತಾ ಇದ್ದಾರೆ ಅವರನ್ನ ಕೂಡಲೇ ಬಂಧಿಸಬೇಕು ಅಂತ ಇವತ್ತು ನಮ್ಮ ತಾಲೂಕಿನ ಎಲ್ಲ ಹಿಂದೂ ಬಾಂಧವರು ಇವತ್ತು ಸೇರಿದ್ದೀವಿ.
ಪಾಕಿಸ್ತಾನದಲ್ಲಿ ದೇವಸ್ಥಾನದ ಮೇಲೆ ಹೋರಾಟ ಆದ್ರೆ, ಹಿಂದೂ ದೇವಸ್ಥಾನದ ಮೇಲೆ ಹೋರಾಟ ಆದ್ರೆ, ಬಾಂಗ್ಲಾದಲ್ಲಿ ಹಿಂದೂ ದೇವಸ್ಥಾನದ ಮೇಲೆ ಹೋರಾಟ ಆದ್ರೆ, ಅಫ್ಘಾನಿಸ್ತಾನದಲ್ಲಿ ಹಿಂದೂ ದೇವಸ್ಥಾನದ ಮೇಲೆ ಹೋರಾಟ ಆದ್ರೆ, ಕೇವಲ ಎರಡರಿಂದ ಮೂರು ದಿನದಲ್ಲಿ ಅಲ್ಲಿ ಹೋರಾಟ ನ್ಯಾಯ ಸಿಗುತ್ತೆ. ನಮ್ಮ ಹಿಂದೂ ರಾಷ್ಟ್ರದಲ್ಲಿ ಯಾಕೆ ಈ ನ್ಯಾಯ ಸಿಗ್ತಾ ಇಲ್ಲ ಬಂಧುಗಳೇ? ದಯವಿಟ್ಟು ಕೂಡಲೇ ಸರ್ಕಾರ ಎಚ್ಚೆತ್ಕೊಳ್ಬೇಕು, ಕಿಡಿಗೇಡಿಗಳನ್ನ ಬಂಧಿಸಬೇಕು, ನಮ್ಮೆಲ್ಲ ಹಿಂದೂ ಸಮಾಜಕ್ಕೆ ನ್ಯಾಯವನ್ನು ಒದಗಿಸಬೇಕು ಅಂತ ಹೇಳುತ್ತಾ, ಸಮಯ ಅವಕಾಶ ಇಲ್ಲದ ಕಾರಣ.
ಇವತ್ತು ಇಷ್ಟೊಂದು ಸುಮಾರು ಒಂದು ಎರಡುವರೆ ಸಾವಿರ ಜನಸಂಖ್ಯೆಯಿಂದ ಇವತ್ತು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ ಅಂದ್ರೆ, ಇವತ್ತು ಒಂದು ತಿಂಗಳಿಂದ ಆ ನಮ್ಮ ಧರ್ಮಸ್ಥಳ ಅಂದ್ರೆ ಕರ್ನಾಟಕದಲ್ಲಿ ನಂಬರ್ ಒಂದನೇ ಸ್ಥಾನ ಆ ಪುಣ್ಯ ಕ್ಷೇತ್ರ ಅದು. ಅಂತ ಪುಣ್ಯ ಕ್ಷೇತ್ರದ ಮೇಲೆ ಕಿಡಿಗೇಡಿಗಳು ಒಂದು ಅವೇಕೆಯನ್ನು ಹೇಳಿಕೆ ಕೊಡ್ತಾ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮಾಧ್ಯಮದಲ್ಲಿ ಬರ್ತಾ ಇತ್ತು. ಯಾವುದೇ ಸರ್ಕಾರ ಬರಲಿ, ನಾನು ಬಹಳಷ್ಟು ಕಡೆ ನೋಡ್ತಾ ಇದ್ದೀನಿ ಕರ್ನಾಟಕದಲ್ಲಿ ಮೂಲ ಮೂಲೆ ಎಲ್ಲ ಒಂದು ಆಶ್ರಮಗಳಲ್ಲಿ ಎಷ್ಟೋ ಜನ ಬಡ ಜನ ಕುಟುಂಬದವ್ರನ್ನ ಮಕ್ಕಳು ಮರಿ ಸಾಕೊಂಡು ಅವ್ರು ವಿದ್ಯಾಭ್ಯಾಸ ಮಾಡ್ಕೊಂಡು ಎಷ್ಟು ಚೆನ್ನಾಗಿದ್ದಾರೆ ಅಂದ್ರೆ ನನಗೆ ಬಹಳ ಖುಷಿ ಆಗ್ತೈತೆ. ಆದಿಶಂಕರಗಿರಿ ಮಠ ನೋಡಿದ್ದೀನಿ, ಈ ಕಡೆ ಸಿದ್ಧಾರೂಢ ಮಠ ನೋಡಿದ್ದೀನಿ. ಎಷ್ಟೋ ಜನ ಬಡವರನ್ನ ಮುಕ್ಕಾಲು ಭಾಗ ಹುಬ್ಳಿನಲ್ಲೇ ಸಾಕ್ತಾ ಇತ್ತು ಒಂದು ಮಠ ಅಂದ್ರೆ. ಇವತ್ತು ಕರ್ನಾಟಕದಲ್ಲಿ ಇವತ್ತು ಧರ್ಮಸ್ಥಳ ಅಂದ್ರೆ ಇಲ್ಲಿ ಬಂದಿರೋ ಜನ ಎಲ್ಲ ನಾವು ಧರ್ಮಸ್ಥಳದ ಋಣದಲ್ಲಿದ್ದೀವಿ ನಾವು. ಇದನ್ನೇನ ನೀವು ಸರ್ಕಾರ ಕೈಗೆತ್ಕೊಂಡ ಇದ್ರೆ ಮುಂದೆ ಕರ್ನಾಟಕದಲ್ಲಿ ಮೂಲೆ ಮೂಲೆಗಳಿಂದ ನಾವು ಪಾದಯಾತ್ರೆ ಮಾಡ್ಬೇಕಾಗುತ್ತೆ. ನಿನ್ನೆ ನನಗೆ ಫೋನ್ ಮೈಸೂರಿಂದ ಫೋನ್ ಮಾಡಿದ್ರೆ ಇನ್ನೂರು ಕಾರ್ ಹೋಗಿದ್ದು ಅಂತ ಧರ್ಮಸ್ಥಳಕ್ಕೆ. ನಮ್ಮ ಪಾವಗಡದಿಂದ ಕೂಡ ನಾವು ಇಲ್ಲಿಂದಾನು ಪಾದಯಾತ್ರೆ ಮಾಡಬೇಕು. ಮತ್ತೆ ನಮಗೆ ನ್ಯಾಯ ಸಿಕ್ಕವರೆಗೂ ನಾವು ಹೋರಾಟ ನಿಲ್ಲಿಸಬಾರ್ದು. ಯಾವುದೇ ಒಂದು ಸರ್ಕಾರ ಬರಲಿ, ಒಂದು ದೇವಸ್ಥಾನದ ಬಗ್ಗೆ ನಾವೊಂದು ಶಿವನ ಸಂಕಲ್ಪ ಅದು ಯಾವ ಇತಿಹಾಸದಲ್ಲಿ ಆಗಿರೋದನ್ನ ಇವತ್ತು ಧಕ್ಕೆ ತರ ಅಂತ ಕಿಡಿಗೇಡಿಗಳನ್ನ ಅವ್ರನ್ನ ಜೈಲು ಕಟ್ಟಬೇಕು. ಯಾವುದೇ ಕಾರಣಕ್ಕೆ ಬಿಡಬಾರ್ದು. ಅವ್ರ ಮೇಲೆ ಕಾನೂನು ಕ್ರಮ ಸಲ್ಲಿಸಬೇಕು. ನಮ್ಮ ಪರಮೇಶ್ವರ ಅವ್ರು ಹೇಳಿದ್ದಾರೆ, ಅವ್ರ ಮೇಲೆ ಏನ್ ಕ್ರಮ ತಗೋಬೇಕು ನಾನು ತಗೊಂತೀನಿ ಅಂತಂದರೆ ತಕ್ಷಣ ಕಾನೂನು ಮಂತ್ರಿಯವರು ಅವ್ರ ಮೇಲೆ ಕ್ರಮ ತಗೊಂಡು ನ್ಯಾಯವನ್ನ ಕೊಡಿಸಬೇಕು. ಮತ್ತಿಂತವ್ರಿಗೆ ಅವಕಾಶ ಕೊಡಬಾರ್ದು. ಮುಂದೆ ಯಾವುದೇ ಒಬ್ಬ ಕಿಡಿಗೇಡಿಗಳಿಗೆ ಒಂದು ಕಡಿವಾಣ ಹಾಕ್ಬೇಕು ಸರ್ಕಾರಗಳು ಅಂತ ಹೇಳಿ ನಮ್ಮ ಈ ಪಾವಗಡ ತಾಲೂಕಿನ ಎಲ್ಲ ನಮ್ಮ ಧರ್ಮಸ್ಥಳದ ಮಹಿಳಾ ಸಂಘ ಅಧ್ಯಕ್ಷರು ಮತ್ತೆ ಮಳೆ ಸಮ ಸಮಾಜದವರು ಮತ್ತೆ ಎಲ್ಲ ಪತ್ರಿಕೆ ಮಾಧ್ಯಮದವರು, ಎಲ್ಲ ನಮ್ಮ ರಾಜಕೀಯ ಮುಖಂಡರು ಮತ್ತೆ ಎಲ್ಲ ಸಂಘ ಸಂಸ್ಥೆ, ಎಲ್ಲ ನಮ್ಮ ಪಾವಗಡ ತಾಲೂಕು ಎಲ್ಲರ ಪರವಾಗಿ ಈ ಸಂಘದ ಧರ್ಮಸ್ಥಳ ಸಂಘದ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ಜೈ ಕರಾಂತಿ, ಜೈ ಜೈ ವೀರೇಂದ್ರ ಹೆಗ್ಗಡೆಗೆ, ವೀರೇಂದ್ರ ಹೆಗ್ಗಡೆಗೆ.
ಮನೆಗಳಲ್ಲಿ ಅಗಿಸಿ ಒಂದೇ ಒಂದು ಶವ ಆಗ್ಲಿ, ಒಂದೇ ಒಂದು ಮೂಳೆ ಆಗ್ಲಿ ಸಿಗ್ಲಿಲ್ಲ. ಇದ್ರ ಅರ್ಥ ಏನು ಅಂದ್ರೆ, ನಮ್ಮ ಸನಾತನ ಧರ್ಮದ ಮೇಲೆ, ಹಿಂದೂ ಧರ್ಮದ ಮೇಲೆ ಯಾವಾಗಲೂ ಆಗ್ತಿರ್ತ ಅಂತ ಅದೇ ರೀತಿಯಾದ ಘೋರವಾದ ಆಪಾದನೆಗಳು ಮತ್ತೆ ಕುತಂತ್ರಗಳು ನಡೀತಾ ಇವೆ. ಇದರ ಬಾ- ಒಂದು ಭಾಗವಾಗಿ ಧರ್ಮ ಧರ್ಮಸ್ಥಳದಲ್ಲಿ ಏನು ಈ ಘಟನೆ ನಡೆಯುತ್ತೆ, ಇದನ್ನೆಲ್ಲ ನಾವು ಮೊದಲನೇ ಸಲ ಏನು ಕೋಟ್ಯಾಂತರ ಜನ ನಂಬ್ಕೊಂಡ್ ಬಂದಿದ್ವಿ, ಅದು ನಿಜವಾಗಿದೆ ಬಂಧುಗಳೇ. ಈಗೇನು ನಮ್ಮ ಅನನ್ಯ ಭಟ್, ಸುಜಾತ ಭಟ್, ಸಮೀರ್, ಆಮೇಲೆ ಮಹೇಶ್ ಭಟ್ಟಣ್ಣ, ಗಿರೀಶ್ ಭಟ್ಟಣ್ಣನವರ ಇಂತಹ ಕಿಡಿಗೇಡಿಗಳೇನು ಒಂದು ಸಂಚನ್ನು ರೂಪಿಸಿದ್ರು, ಆ ಸಂಚು ಬಯಲಾಗಿ ಈಗೆಲ್ಲ ನಾವೆಲ್ಲ ನಮ್ಮ ಧರ್ಮಕ್ಷ ಕ್ಷೇತ್ರದ ಏನ್ ನಂಬಿಕೆ ಇಟ್ಕೊಂಡಿದ್ವಿ, ಆ ನಂಬಿಕೆ ನಿಜವಾಗ್ಲೂ ನಿಜವಾಗ್ಲೂ ಈಗ ಯಾರೇ ಗದ್ದಲ ಮಾಡಬೇಡಿ, ಸಾವಧಾನದಿಂದ ತಹಸೀಲ್ದಾರ್ ಬರೋವರೆಗೂ ತಾವೆಲ್ಲ ಐದು ನಿಮಿಷ ಕೂತು. ಇಂದಿನ ಧರ್ಮಸ್ಥಳದ ಒಂದು ವಿಚಾರವಾಗಿ ನಮ್ಮ ತಾಲೂಕಿನ ಧರ್ಮಸ್ಥಳದ ಎಲ್ಲ ಭಕ್ತಾದಿಗಳು ಮತ್ತು ಸಂಘ ಸಂಸ್ಥೆಗಳ ಎಲ್ಲ ಪ್ರತಿನಿಧಿಗಳು ಮತ್ತು ಮುಖಂಡರುಗಳು, ಪಕ್ಷಾತೀತವಾಗಿ ಎಲ್ಲ ಬಂದಿರ್ತಕ್ಕಂಥ ಮುಖಂಡರುಗಳು ಈ ದಿನ ಪಾವಗಡ ತಾಲೂಕಿನಲ್ಲಿ ಇದುವರೆಗೂ ನಡೀತಾ ಇತ್ತು ಒಂದು ಆ ಒಂದು ಕುತಂತ್ರವನ್ನು ಬಯಲಿಗೆ ಎಳೆತಕ್ಕಂಥ ಒಂದು ಕೆಲಸವನ್ನು ಈಗಾಗಲೇ ಬಹಳಷ್ಟು ಗಂಭೀರವಾಗಿ ಈಗಾಗಲೇ ಮಾಡಿದ್ದಾರೆ. ಧರ್ಮಸ್ಥಳ ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಲಕ್ಷಾಂತರ ಸಂಘಗಳನ್ನು ಕಟ್ಟಿರ್ತಕ್ಕಂಥ ಈ ಒಂದು ಧರ್ಮಸ್ಥಳ ಬಡವರ ಪರವಾಗಿ ವಿವಿಧ ರೀತಿಯ ಯೋಜನೆಗಳನ್ನು ಕೊಡುವುದರ ಮುಖೇನ, ಸಾಮಾಜಿಕ ಕಾರ್ಯಗಳನ್ನು ಮಾಡುವುದರ ಮುಖೇನ ಮತ್ತು ಸಹಾಯ ಕೊಡುವುದರ ಮುಖೇನ ಮತ್ತು ಧರ್ಮಸ್ಥಳದ ಪದಾಧಿಕಾರಿ ನಮ್ಮ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಅವರ ಒಂದು ಮಂಡಳಿ ಕೆಲಸವನ್ನು ಮಾಡ್ತಾ ಇದೆ. ಅದಕ್ಕೆ ಇವತ್ತು ಈ ರಾಜ್ಯದಿಂದ ಅಲ್ಲ ಅಷ್ಟೇ ಅಲ್ಲ, ಹೊರ ರಾಜ್ಯಗಳಿಂದ, ಹೊರ ದೇಶಗಳಿಂದ ಇವತ್ತು ಈ ಒಂದು ಧರ್ಮಸ್ಥಳದ ವಿಚಾರವಾಗಿ ಷಡ್ಯಂತ್ರವನ್ನು ಮಾಡ್ತಕ್ಕಂಥದ್ದು ನಮ್ಮ ಗಮನಕ್ಕೆ. ಧರ್ಮಸ್ಥಳದ ಒಂದು ವಿಚಾರವಾಗಿ ಅಲ್ಲಿ ಸತ್ಯ ನಿಷ್ಠೆ ಪ್ರಾಥಮಿಕ ವಿಚಾರ, ಏಳುನೂರು ವರ್ಷದ ಇತಿಹಾಸ ಇರ್ತಕ್ಕಂಥ ಇವರ ಒಂದು ಮಂಡಳಿಯವರು ಯಾವುದೇ ಒಂದು ತೊಂದರೆ ಮಾಡದೆ ಇವತ್ತು ಸಾರ್ವಜನಿಕ ಸಮಸ್ಯೆ ಆಗಿದೆ. ಇಂತಹ ಸಮಸ್ಯೆಗೆ ಒಂದು ಅಪಪ್ರಚಾರ ತರಲಿಕ್ಕೋಸ್ಕರ ಕೆಲವು ಕಿಡಿಗೇಡಿಗಳು ಹುನ್ನಾರವನ್ನು ನಡೆಸಿ ಯಾವುದೋ ಒಬ್ಬ ಅನಾಮಿಕನ ಒಂದು ಅವನ ಹೆಸರನ್ನು ಕೊಟ್ಟು ಅವನ ಮುಖೇನ ಸರ್ಕಾರಕ್ಕೆ ಮನವಿಯನ್ನು ಕೊಡೋದ್ರ ಮುಖೇನ, ಪೊಲೀಸ್ ಇಲಾಖೆಗೆ ಮನವಿಯನ್ನು ಕೊಡೋದ್ರ ಮುಖೇನ ಇವತ್ತು ಅದನ್ನು ತನಿಖೆಗೆ ಒಳಪಡಿಸಿದ್ದಾರೆ.
ವಿಶೇಷ ತನಿಖಾ ತಂಡ ಎಸ್ ಐ ಟಿ ಅಂತ ಕರಿತಾರೆ. ವಿಶೇಷ ತನಿಖಾ ತಂಡ, ಆ ವಿಶೇಷ ತನಿಖಾ ತಂಡ ರಚನೆ ಆದ ಮೇಲೆ ಇವರ ಬಣ್ಣ ಬಯಲಾಗ್ತಾ ಇದೆ. ಇವರ ಇನ್ನೂ ಅಂತಿಮ ಹಂತ ಇನ್ನೂ ಇನ್ನೂ ಸಹ ಆಕಲ್ರಾಗಿಲ್ಲ. ಇನ್ನು ಇನ್ನ ತನಿಖೆಯನ್ನ ಮಾಡ್ತಲೇ ಇದ್ದಾರೆ. ಬೇರೆ ಬೇರೆ ದಿಕ್ಕಿಗೆ ಹೋಗ್ತಾ ಇದೆ. ತನಿಖೆ ಹಂತಗಳು ನಾನಾ ರೀತಿಯಲ್ಲಿ ಹೋಗ್ತಾ ಇದ್ದಾವೆ. ಅದಕ್ಕೆ ಎಲ್ಲ ಸತ್ಯವನ್ನ ಗೊತ್ತಾಗುತ್ತೆ. ಈಗ ಇಂತಹ ಒಂದು ವಿಚಾರವಾಗಿ ನಮ್ಮ ರಾಜ್ಯದ ಜನತೆ ಮತ್ತು ಏನು ಧರ್ಮಸ್ಥಳದ ಎಲ್ಲ ನಮ್ಮ ಅಭಿಮಾನಿ ಬಂಧುಗಳು, ಭಕ್ತಾದಿ ಬಂಧುಗಳು ಇವರೆಲ್ಲರೂ ಸೇರಿ ಇವತ್ತು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥವರ ವಿರುದ್ಧ ಎಲ್ಲ ಪಕ್ಷದ ಅತೀತವಾಗಿ ಮತ್ತು ಎಲ್ಲ ನಮ್ಮ ಸಂಘ ಸಂಸ್ಥೆಗಳೆಲ್ಲ ಪ್ರತಿನಿಧಿಗಳು ಸೇರಿ ಇವತ್ತು ಈ ಜಾಥಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದೀವಿ. ಇದು ಎಲ್ಲಿ ಇನ್ನು ಇನ್ನು ಮುಂದೆ ಈ ತರ ಧರ್ಮಸ್ಥಳದ ವಿಚಾರವಾಗಿ ಯಾರೇ ಕೂಡ ಷಡ್ಯಂತ್ರವನ್ನು ಮಾಡಬಾರ್ದು. ಮಾಡಿರ್ತಕ್ಕಂಥ ವ್ಯಕ್ತಿಗಳ ಕೂಡಲೇ ಬಂಧಿಸಿ ವಾಪಸ್ಸುತ್ತಿದ್ದೇವೆ. ನಿನ್ನೆ ಕೂಡ ಇಡೀ ನಮ್ಮ ನಮ್ಮ ಮುಖಂಡರೆಲ್ಲ ಹೋಗ್ಬಿಟ್ಟು ಆ ಧರ್ಮಸ್ಥಳದಲ್ಲಿ ಧರ್ಮಸ್ಥ ಮಂಜುನಾಥ ಸ್ವಾಮಿಗೂ ಮತ್ತು ಅಣ್ಣಪ್ಪ ಸ್ವಾಮಿ ವೀರೇಂದ್ರ ಹೆಗ್ಗಡೆ ಅವರ ಜೊತೆಯಲ್ಲಿ ಎಲ್ಲ ಕೂತು ಸಂವಾದ ಮಾಡಿ ನಮ್ಮ ಬೆಂಬಲ, ನಮ್ಮ ಪಕ್ಷದ ಬೆಂಬಲ ಇದೆ ಅಂತ ಬಿಟ್ಟು ಅಲ್ಲಾಗಲೇ ನಿನ್ನೆ ನಾವೆಲ್ಲ ಹೇಳಿ ಬಂದಿದ್ದೀವಿ. ಇವತ್ತು ನಮ್ಮ ತಾಲೂಕಲ್ಲಿ ಕೂಡ ಎಲ್ಲರೂ ಸೇರಿ ಈ ಒಂದು ಧರ್ಮಸ್ಥಳದ ವಿಚಾರವಾಗಿ ಅದರ ಒಂದು ಪರವಾಗಿ ನಾವೆಲ್ಲರೂ ಕೂಡ ನಿಲ್ಲಬೇಕು. ಈ- ಈಗಿರ್ತಕ್ಕಂಥ ಏನವರು ಸತ್ಯಾಸತ್ಯದ ಬಗ್ಗೆ ನಾವು ಅದನ್ನ ಮುಂದುವರ್ಸ್ಕೊಂಡು ನಾವು ಹೋಗ್ಬೇಕು. ಅಪಪ್ರಚಾರದ ಯಾರು ಕೂಡ ಕಿವಿಗೊಡಬಾರ್ದು ಅಂತ ಬಿಟ್ಟು ಹೇಳಿ ನಮಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳಿಗೂ, ಮಹಿಳೆಯರಿಗೂ.
ನಮ್ಮದು ನಮ್ಮದು ವೀರೇಂದ್ರ ಹೆಗ್ಗಡೆ ಅವರಿಗೆ ಪಾವಗಡ ತಾಲೂಕಿನಿಂದ ಎಲ್ಲ ಭಾಗಗಳಿಂದ ಆಗಮಿಸಿರ್ತಕ್ಕಂಥ ಸಹೋದರ ಸಹೋದರಿಯರು, ಹಿಂದೂ ಸಂಘಟನೆಗಳು, ಧರ್ಮಸ್ಥಳದ ಪರವಾಗಿ ಬಂದಿರತಕ್ಕಂಥ ಎಲ್ಲ ಮಹನೀಯರಿಗೂ ಕೂಡ ಪಾವಗಡ ತಾಲೂಕಿನ ಜನತೆಯ ಪರವಾಗಿ ನಮಸ್ಕಾರಗಳನ್ನ ತಿಳಿಸ್ತಾ, ಈಗಾಗಲೇ ಏನು ಇವತ್ತು ಜಾಥಾ ಹೊರಟು ಇವತ್ತು ಪಾವಗಡ ತಾಲೂಕಿನಲ್ಲಿ ಧರ್ಮಸ್ಥಳದ ಪರವಾಗಿ ನಾವೆಲ್ಲ ಇದ್ದೇವೆ ಅಂತ ತಾವೆಲ್ಲ ಕೂಡ ತೋರಿಸ್ಕೊಟ್ಟಿದ್ದೀರಿ. ಈಗಾಗಲೇ ಮಾತಾಡಿರ್ತಕ್ಕಂಥ ನಮ್ಮ ಮುಖಂಡರುಗಳು ಪಕ್ಷಾತೀತವಾಗಿ ಮಾತಾಡಿದ್ದಾರೆ. ಇದೆಲ್ಲ ಕೂಡ ನೂರು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. ಹಾಗಾಗಿ ಇವತ್ತು ಕೂಡ ಇವತ್ತು ಬಿಜೆಪಿಯ ಅನೇಕ ಮುಖಂಡರುಗಳು ರಾಜಕೀಯ ರಹಿತವಾಗಿ ಇವತ್ತು ಕೂಡ ಧರ್ಮಸ್ಥಳದಲ್ಲಿ ಇದನ್ನ ಆ, ಬೆಂಬಲಕ್ಕೆ ಹೋಗಿದ್ದಾರೆ. ನಿನ್ನೆ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಮ್ಮ ಪಕ್ಷದ ವತಿಯಿಂದ ಇಡೀ ರಾಜ್ಯಾದ್ಯಂತ ಬಂದಿರತಕ್ಕಂತ ಎಲ್ಲರೂ ಕೂಡ ಹೋಗಿ ವೀರೇಂದ್ರ ಹೆಗ್ಗಡೆ ಅವರಿಗೆ ನಾವು ಬೆಂಬಲವನ್ನ ಸೂಚಿಸಿ, ಇದು ನಮಗೆ ಹಿಂದೂಗಳಿಗೆ ಸೇರಿರ್ತಕ್ಕಂತ ಒಂದು ದೇವಸ್ಥಾನ, ಇದನ್ನ ಯಾವುದೇ ರೀತಿಯಲ್ಲಿ ಅಪಪ್ರಚಾರ ಮಾಡೋದಿಕ್ಕೆ ಅಥವಾ ಇದನ್ನ ಆ ಏನು ಷಡ್ಯಂತ್ರ ಮಾಡೋದಕ್ಕೆ ನಾವು ಬಿಡೋದಿಲ್ಲ, ನಿಮ್ಮ ಜೊತೆಯಲ್ಲಿ ನಾವು ಇರ್ತೇವೆ ಅಂತಕ್ಕಂಥ ಒಂದು ಇದನ್ನ ನಾವು ಹೇಳಿ ಅಲ್ಲಿ ಬಂದಿದ್ದೇವೆ. ಈ ಷಡ್ಯಂತ್ರ ಷಡ್ಯಂತ್ರ ನಾವು ಹೇಳ್ತಕ್ಕಂಥ ಮಾತಲ್ಲ. ನಿನ್ನೆ ಕೂಡ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದ್ರು, ಇದು ವಿಧಾನಸೌಧದಲ್ಲಿ ವಿಧಾನಸಭೆಯಲ್ಲಿ ಷಡ್ಯಂತ್ರ ಅಂತ ಪದವನ್ನ ಬಳಸಿದ್ದಾರೆ. ಅದಕ್ಕಾಗಿ ಇದರ ಹಿಂದೆ ಅನೇಕ ಕಾಣದ ಕೈಗಳು ಇವತ್ತು ಧರ್ಮಸ್ಥಳದ ವಿರುದ್ಧ ಇವತ್ತು ಆ ಪ್ರಚಾರ, ಅಪಪ್ರಚಾರ ಮತ್ತು ಷಡ್ಯಂತ್ರ ಮಾಡ್ತಾ ಇದ್ದಾವೆ. ಹಾಗಾಗಿ ಏನು ಇವತ್ತು ಎಸ್ ಐ ಟಿ ರಚನೆಯನ್ನ ಏನ್ ಮಾಡಿದ್ದಾರೆ, ಅದು ಸ್ವಾಮೀಜಿ ಅವರು ಕೂಡ ಸ್ವಾಗತ ಮಾಡಿದ್ದಾರೆ. ಸಾಲದು, ನಾವು ನಮ್ಮ ಪಕ್ಷ ಕೂಡ ಎನ್ ಐ ಎಗೆ ಇದನ್ನ ವಹಿಸಬೇಕು, ಏನು ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಇದೆ ಅದಕ್ಕೆ ವಹಿಸಬೇಕು ಅಂತ ಹೇಳಿ ನಮ್ಮ ಪಕ್ಷ ಕೂಡ ಆಗ್ರಹ ಮಾಡಿದೆ. ಇವತ್ತು ಕೂಡ ನಾವು ನಮ್ಮ ತಾಲೂಕಿನ ಪರವಾಗಿ ಎಲ್ಲರೂ ಕೂಡ ಅದಕ್ಕೆ ನಾವು ಎನ್ ಐ ಎಗೆ ಇವತ್ತು ತನಿಖೆಗೆ ಒಳಪಡಿಸಬೇಕು ಅಂತ ಒಂದು ಆ ಕೂಗನ್ನ ಒಟ್ಟಾರೆಯಾಗಿ ನಾವು ಹೇಳ್ತಾ ಇದ್ದೇವೆ. ಮುಂದೆ ಕೂಡ ಅನೇಕ ಧರ್ಮಸ್ಥಳ ಒಂದೇ ಅಲ್ಲ, ನಮಗೆ ಹಿಂದೂಗಳಿಗೆ ಸೇರಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳನ್ನು ನಾವೆಲ್ಲ ಸೇರಿ ರಕ್ಷಿಸಿಕೊಳ್ಳೋಣ ಅಂತ ಈ ಮಾತನ್ನ ಹೇಳಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ.
ಇಂದ ಯಾರ್ಯಾರ ಕೈವಾಡ ಇದೆ ಅವರನ್ನೆಲ್ಲವನ್ನೂ ಸಹ ಬಹಿರಂಗವಾಗಿ ವಿಚಾರಣೆ ಮಾಡಿ ಅವರನ್ನೆಲ್ಲ ಕಾನೂನು ಪ್ರಕಾರವಾಗಿ ಕಠಿಣವಾಗಿ ಶಿಕ್ಷಿಸಬೇಕು. ಯಾಕೆಂದ್ರೆ ಈ ಒಂದು ಪ್ರತಿಯೊಬ್ಬ ಕರ್ನಾಟಕದ ಹಿಂದೂ ವರ್ಷಕ್ಕೆ ಒಂದೇ ಒಬ್ಬ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ದರ್ಶನ ಮಾಡಬೇಕು ಅಂತಕ್ಕಂಥವ್ರು ಬಯಸ್ತಕ್ಕಂಥವ್ರು ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥವ್ರು. ಆದ್ರೆ ಇವತ್ತು ಅವರ ನಂಬಿಕೆಗೆ ದಾಳಿ ಮಾಡ್ತಾ ಇದ್ದಾರೆ. ಈ ಒಂದು ಕೈಗೊಳ್ಳಬೇಕು ಅಂತ ಹೇಳಿ ಇದ್ದೀನಿ. ಧರ್ಮ ವಿರುದ್ಧವಾಗಿ ಧರ್ಮವನ್ನು ಇಷ್ಟೊಂದು ಕುತಂತ್ರ ಎಲ್ಲ ಮಾಡಿ ನಮ್ಮ ಧರ್ಮವನ್ನು ಈ ತರ ಮಾಡ್ತಾ ಇರೋರ್ನ ಯಾಕೆ ಇದುವರೆಗೂ ಅರೆಸ್ಟ್ ಮಾಡ್ತಾ ಇಲ್ಲ ನೀವು? ಇದಕ್ಕೆ ಗೃಹ ಇಲಾಖೆ ಇದು ಏನ್ ಮಾಡ್ತಾ ಇದ್ದಾರೆ? ಇದೇ ವಿರುದ್ಧವಾಗಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಪಕ್ಷದಿಂದ ಸುಮಾರು ಒಂದು ಲಕ್ಷ ಜನ ಧರ್ಮಸ್ಥಳ ಚಲೋ ಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಇದನ್ನ ಇದರಿಂದ ಎಲ್ಲ ನಮ್ಮ ಹಿಂದೂ ಬಾಂಧವರು ಎಚ್ಚೆತ್ಕೊಳ್ಬೇಕು. ನಮ್ಮ ಧರ್ಮವನ್ನು ರಕ್ಷಣೆ ಮಾಡೋದಕ್ಕಾದ್ರೂ ಅಡ್ಡ ಬಂದಿರೋರ್ನ ಬುದ್ಧಿಯಾದ್ರೂ ನಮ್ಮ ಧರ್ಮ ರಕ್ಷಣೆಯನ್ನು ಅವ್ರಿಗೆ ಮಾಡ್ಕೋಬೇಕಂತ ತಮ್ಮನ್ನೆಲ್ಲ ವಿನಂತಿ ಮಾಡ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು, ಈ ಒಂದು ರ್ಯಾಲಿಯ ಮೂಲಕ ಮಾನ್ಯ ಮುಖಂಡರ ಮೂಲಕ ತಹಸೀಲ್ದಾರ್ಗೆ ಮನವಿ ಕೊಡುವುದೇನೆಂದರೆ, ಅನಾಮಿಕ ವ್ಯಕ್ತಿಯನ್ನು ಬಳಸಿಕೊಂಡು ಗಿರೀಶ್ ಮಟ್ಟಣ್ಣನವರು, ಮಹೇಶ್ ತಿಮರೋಡಿ, ಜಯಂತ್ ಟಿ ಹಾಗೂ ಸಮೀರ್ ಎಂ ಡಿ ಇವರು ಧರ್ಮಸ್ಥಳ ಮಂಜುನಾಥ ದೇವಾಲಯದ ಪಾವಿತ್ರ್ಯತೆಗೆ ಕಳಂಕ ತರುತ್ತಿರುವ ಬಗ್ಗೆ ಇವರ ಒಳಸಂಚಿನ ವಿರುದ್ಧ ಈಗಿನ ಈಗಿರುವ ತನಿಖಾ ತಂಡದಿಂದ ಅಥವಾ ಇನ್ನೊಂದು ತನಿಖಾ ತಂಡವನ್ನು ರಚಿಸಿ ತನಿಖೆಯನ್ನು ಕೈಗೊಳ್ಳಬೇಕೆಂದು ಮನವಿ ಮಾಡಿಕೊಳ್ಳುತ್ತೇವೆ. ಮೇಲ್ಕಾಣಿಸಿದ ವಿಷಯ ಕಾಣಿಸಿದ ವಿಷಯ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ನಮ್ಮ ನಾಡಿನ ಪ್ರಸಿದ್ಧ ಧಾರ್ಮಿಕ ಕೇಂದ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಾಲಯ ಸರಿಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಹೊಂದಿದ ಪುಣ್ಯಕ್ಷೇತ್ರ. ಈಗಿನ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರು ಕ್ಷೇತ್ರದ ಇಪ್ಪತ್ತೊಂದನೇ ಧರ್ಮಾಧಿಕಾರಿಗಳಾಗಿರ್ತಾರೆ. ಶ್ರೀ ಕ್ಷೇತ್ರದ ಮಂಜುನಾಥ ಸ್ವಾಮಿಯ ಪ್ರತಿನಿಧಿಯೂ ಹೌದು. ಡಾಕ್ಟರ್ ಡಿ ವೀರೇಂದ್ರ ಹೆಗಡೆ ಅವರನ್ನು ನಾವು ಮಾತನಾಡುವ ಮಂಜುನಾಥ, ನಡೆದಾಡುವ ದೇವರು ಎಂದು ಕರೆಯುವುದು ನಮ್ಮ ನಂಬಿಕೆ ಹಾಗೂ ನಮ್ಮ ತಲತಲಾಂತರದಿಂದ ನಮ್ಮ ಭಕ್ತಿ ಹಾಗೂ ಸೇವೆಯನ್ನು ಶ್ರೀ ಮಂಜುನಾಥ ಸ್ವಾಮಿಗೆ ಹಾಗೂ ಧರ್ಮಾಧಿಕಾರಿ ಪೀಠಕ್ಕೆ ಸಲ್ಲಿಸುತ್ತಾ ಬಂದಿದ್ದೇವೆ. ಶ್ರೀ ಕ್ಷೇತ್ರಕ್ಕೆ ಪ್ರತಿದಿನ ರಾಜ್ಯ ಹಾಗೂ ಹೊರರಾಜ್ಯದಿಂದ ಐವತ್ತರಿಂದ ಒಂದು ಲಕ್ಷದವರೆಗೆ ಜನ ದರ್ಶನಾರ್ಥಿಗಳಾಗಿ ಬಂದು ಸ್ವಾಮಿಯ ದರ್ಶನ ಪಡೆದು ಅನ್ನಪ್ರಸಾದ ಸೇವಿಸಿ ಕೃತಾರ್ಥರಾಗಿರುತ್ತಾರೆ. ಅಲ್ಲದೆ ಸ್ವಾಮಿ ದೇವಾಲಯವು ಹಿಂದೂಗಳ ಪವಿತ್ರ ಶ್ರದ್ಧಾ ಕೇಂದ್ರವಾಗಿರುತ್ತದೆ. ಅಲ್ಲದೆ ಕ್ಷೇತ್ರದಲ್ಲಿ ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಎಲ್ಲರನ್ನೂ ಸಮಾನವಾಗಿ ಕಾಣುವ ಪುಣ್ಯಕ್ಷೇತ್ರವಾಗಿರುತ್ತದೆ. ಧರ್ಮಾಧಿಕಾರಿಗಳ ಆಶಯದಂತೆ ಚರಿ ಚತುರ್ವಿಧ ದಾನಗಳು ದಿನನಿತ್ಯ ನಡೆಯುತ್ತವೆ. ಲಕ್ಷಾಂತರ ಭಕ್ತರು ಇದರಿಂದ ಪುನೀತರಾಗಿರುತ್ತಾರೆ. ಅಲ್ಲದೆ ನಿಯಮಿತವಾಗಿ ಕ್ಷೇತ್ರದಲ್ಲಿ ಶ್ರಾವಣ ಮಾಸ ಲಕ್ಷದೀಪೋತ್ಸವ ಹಾಗೂ ಮಹಾಶಿವರಾತ್ರಿ ಸಂದರ್ಭದಲ್ಲಿ ಭವ್ಯ ಉತ್ಸವಗಳು ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಅನಾದಿ ಕಾಲದಿಂದಲೂ ನೆರವೇರುತ್ತಾ ಬಂದಿರುತ್ತದೆ. ಇಂತಹ ಪುಣ್ಯಕ್ಷೇತ್ರದ ಬಗ್ಗೆ ಶ್ರೀ ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ತಿಮರೋಡಿ, ಜಯಂತ್ ಟಿ ಹಾಗೂ ಯೂಟ್ಯೂಬರ್ ಸಮೀರ್ ಎಂ ಡಿ ಇವರುಗಳು ಮಂಜುನಾಥ ಸ್ವಾಮಿ ದೇವಾಲಯ ಹಾಗೂ ಧರ್ಮಾಧಿಕಾರಿಗಳಾದಂತಹ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಕಳಂಕ ತರುವ ಅಂಶಗಳನ್ನು ಒಳಗೊಂಡ ವಿಡಿಯೋಗಳನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹರಿಬಿಡುತ್ತಿದ್ದಾರೆ. ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯವನ್ನು ಗುರಿಯಾಗಿಸಿಕೊಂಡು ನಿರಂತರವಾಗಿ ಸುಳ್ಳು ಆರೋಪಗಳನ್ನು ಮಾಡುತ್ತಿರುವುದರಿಂದ ನಮ್ಮ ಧಾರ್ಮಿಕ ಭಾವನೆ ಹಾಗೂ ನಂಬಿಕೆಗಳಿಗೆ ನಿರಂತರವಾಗಿ ಧಕ್ಕೆಯುಂಟಾಗುತ್ತಿದೆ ಮತ್ತು ಮೇಲೆ ಹೇಳಿದ ವ್ಯಕ್ತಿಗಳು ಮಾಡುತ್ತಿರುವ ಆರೋಪಗಳು ಸುಳ್ಳು ಎಂದು ನಮಗೆ ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಇದು ಅಲ್ಲದೆ ಅವರ ಸುಳ್ಳು ಆರೋಪಗಳಿಂದ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ಭಕ್ತರುಗಳಾದ ನಮಗೆ ಸಮಾಜದಲ್ಲಿ ತಲೆ ಎತ್ತಿ ತಿರುಗಾಡಲು ಆಗುತ್ತಿಲ್ಲ, ನಮಗೆ ಅಪಮಾನವಾಗುತ್ತಿದೆ. ಸಾಮಾಜಿಕ ಮಾಧ್ಯಮದಲ್ಲಿ ಆಧಾರರಹಿತ ಸುಳ್ಳು ಸುದ್ದಿ ಹಬ್ಬಿಸಿ ಧರ್ಮ ನಿಂದನೆ ಮಾಡಿ ಧರ್ಮ ಧರ್ಮಗಳ ನಡುವೆ ಕಂದಕವನ್ನು ಸೃಷ್ಟಿಸುತ್ತಿದ್ದಾರೆ. ಇದರಿಂದ ಭವಿಷ್ಯದಲ್ಲಿ ಶಾಂತಿಭಂಗ ಉಂಟಾಗಿ ಅರಾಜಕತೆ ಭುಗಿಲೇಳಬಹುದು. ಅನಾಮಿಕ ವ್ಯಕ್ತಿಯ ನೀಡಿದ ದೂರಿನ ಆಧಾರದಲ್ಲಿ ಕರ್ನಾಟಕದ ಘನ ಸರ್ಕಾರ ವಿಶೇಷ ತನಿಖಾ ತಂಡವನ್ನು ರಚಿಸಿ ಅದರ ಮೂಲಕ ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೆಸುತ್ತಿರುವುದನ್ನು ಕ್ಷೇತ್ರ ಭಕ್ತರಾದ ನಾವು ಗೌರವದಿಂದ ಸ್ವಾಗತಿಸುತ್ತೇವೆ. ಸದರಿ ತನಿಖೆ ಅರ್ಥಪೂರ್ಣವಾಗಿ ಕೊನೆಗೊಳ್ಳಬೇಕಾಗಿದೆ. ಅನಾಮಿಕ ದೂರುದಾರ ಮತ್ತು ಆತನ ಹಿಂದಿರುವ ಹಿಂದೆ ಇರುವ ಗಿರೀಶ್ ಮಟ್ಟಣ್ಣನವರು, ಮಹೇಶ್ ತಿಮರೋಡಿ, ಜಯಂತ್ ಹಾಗೂ ಸಮೀರ್ ಇವರ ಹಿನ್ನೆಲೆ, ಇವರಿಗೆ ಯಾರಿಂದ ಧನ ಸಹಾಯವಾಗುತ್ತಿದೆ ಹಾಗೂ ಸುಳ್ಳು ಆರೋಪ ಮಾಡಲು ಇವರಿಗೆ ಯಾರು ಪ್ರಚೋದನೆ ಮಾಡುತ್ತಿದ್ದಾರೆ ಅಂತ ಮತ್ತು ಸದರಿಯವರ ಬ್ಯಾಂಕ್ ಖಾತೆಗಳನ್ನು ತನಿಖೆಗೊಳಪಡಿಸಬೇಕು. ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮ ಹತ್ತಿರ ಅಂದರೆ ಮೊಬೈಲ್ನಲ್ಲಿ ಸಾಕ್ಷ್ಯಾಧಾರ ಇದೆ ಅಂತ ಘಂಟಾಘೋಷವಾಗಿ ಸಾರುತ್ತಿರುವ ಗಿರೀಶ್ ಮಟ್ಟಣ್ಣನವರ ಹಾಗೂ ಇತರರ ವಿರುದ್ಧ ತನಿಖೆಯಾಗಬೇಕು. ಇವರಿಗೆ ವಿದೇಶಗಳಿಂದ ಹಣ ವರ್ಗಾವಣೆಯಾಗುತ್ತಿದೆ ಎಂದು ಭಕ್ತರಲ್ಲಿ ಶಂಕೆ ವ್ಯಕ್ತವಾಗುತ್ತಿದೆ. ಇವರುಗಳು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ಇಲ್ಲ ಸಲ್ಲದ ಅಪಪ್ರಚಾರವನ್ನು ಮಾಡಿ ಜನರನ್ನು ಪ್ರಚೋದನೆಗೆ ಒಳಪಡಿಸುತ್ತಿದ್ದಾರೆ. ಕಾರಣ ಈ ವ್ಯಕ್ತಿಗಳ ಹಿಂದೆ ಕಾಣದ ಕೈಗಳು ಯಾರು ಇದ್ದಾರೆ ಅಂತ ತನಿಖೆ ಕೈಗೊಳ್ಳುವ ಅವಶ್ಯಕತೆ ಇರುತ್ತದೆ. ಗಿರೀಶ್ ಮಟ್ಟಣ್ಣನವರು, ಮಹೇಶ್ ತಿಮರೋಡಿ, ಜಯಂತ್ ಟಿ ಹಾಗೂ ಯೂಟ್ಯೂಬರ್ ಸಮೀರ್ ಎಂ ಡಿ ಇವರ ಮೊಬೈಲ್ಗಳನ್ನು ಹಾಗೂ ಇವರ ಮನೆ ಹಾಗೂ ಕಚೇರಿಗಳನ್ನು ತನಿಖೆ ಮಾಡಬೇಕು. ಸತ್ಯಾಂಶವನ್ನು ಬಯಲಿಗೆ ಎಳೆಯಲು ಈಗಿರುವ ತನಿಖಾ ತಂಡ ಅಥವಾ ಇನ್ನೊಂದು ತನಿಖಾ ತಂಡವನ್ನು ರಚಿಸಿ ತನಿಖೆಯನ್ನು ಕೈಗೊಳ್ಳಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ನಾವುಗಳು ಹುಟ್ಟಿನಿಂದ ಆರಾಧಿಸಿಕೊಂಡು ಬಂದಿರುವ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ಹಾಗೂ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಅಪಪ್ರಚಾರ ಮಾಡುತ್ತಾ ಸಾಮಾಜಿಕ ಮಾಧ್ಯಮಗಳಲ್ಲಿ ಸುಳ್ಳು ಸುದ್ದಿ ಹರಿಬಿಡುತ್ತಿರುವ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಈ ರೀತಿಯ ಸುಳ್ಳು ಸುದ್ದಿಗಳು ಸಮೂಹ ಮಾಧ್ಯಮಗಳಲ್ಲಿ ಇನ್ನು ಮುಂದೆ ಪ್ರಸಾರವಾಗದಂತೆ ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ.
ಎಲ್ರಿಗೂ ಸಹ ನಮಸ್ಕಾರ. ಶ್ರೀ ಧರ್ಮಸ್ಥಳ ಭಕ್ತ ಅಭಿಮಾನಿ ವೇದಿಕೆ ಪಾವಗಡ ತಾಲೂಕು ವತಿಯಿಂದ ಅನಾಮಕ ವ್ಯಕ್ತಿಯನ್ನು ಬಳಸಿಕೊಂಡು ಶ್ರೀ ಗಿರೀಶ್ ಮಟ್ಟಣ್ಣನವರು, ಮಹೇಶ್ ತಿಮ್ಮರೋಡಿ, ಜಯಂತಿ ಹಾಗೂ ಸಮೀರ್ ಎಂ ಡಿ ಇವರು ಧರ್ಮಸ್ಥಳ ಮಂಜುನಾಥ ದೇವಾಲಯದ ಪಾವಿತ್ರ್ಯತೆಗೆ ಕಳಂಕ ತರ್ತ ತರುತ್ತಿರುವ ಬಗ್ಗೆ ಇವರ ಒಳಸಂಚಿನ ವಿರುದ್ಧ ಈಗಿರುವ ತನಿಖಾ ತಂಡದಿಂದ ಎಸ್ ಐ ಟಿ ಅಥವಾ ಇನ್ನೊಂದು ತನಿಖಾ ತಂಡವನ್ನು ರಚಿಸಿ ತನಿಖೆಯನ್ನು ಕೈಗೊಳ್ಳಬೇಕೆಂದು ತಾವು ಇದನ್ನ ಮನವಿ ಪತ್ರವನ್ನು ಕೊಟ್ಟಿದ್ದೀರಾ. ಸದರಿ ನೀವೇನು ಮನವಿ ಪತ್ರವನ್ನು ಕೊಟ್ಟಿದ್ದೀರಾ, ಸದರಿ ಮನವಿ ಮನವಿ ಪತ್ರವನ್ನು ಮೊನ್ನೆ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ನಾನು ಒಂದೆರಡನ್ನು ಮಾತನ್ನು ಮುಗಿಸ್ತೀನಿ. ಎಲ್ಲರೂ ಸಹ ನಮಸ್ಕಾರ.
ವಿಕಿರಣ ಬಗ್ಗೆ ಅಪಪ್ರಚಾರ ಮಾಡ್ತಾ ಇರುವಂತ ವ್ಯಕ್ತಿಗಳ ಬಗ್ಗೆ ಈಗಾಗಲೇ ಒಂದು ಮೂರರಿಂದ ನಾಲ್ಕು ಜನ ಮಾಡ್ತಾ ಇದ್ದಾರೆ.
ಹಾ
ಮುಂದೆ ಈ ಧರ್ಮಸ್ಥಳದ ಬಗ್ಗೆ ಯಾರು ಅಪಪ್ರಚಾರ ಮಾಡದೆ ಎಂತ ಎಂತ ಕಾರಣ ಈ ಈ ತರ ಬಿಟ್ಕೊಂಡು ಹೋಗ್ಬಿಟ್ರೆ ಆ, ಒಂದ್ ಕಡೆ ಏನಾಗುತ್ತೆ ಅಂದಾಗ ಈ ಆ, ಹಿಂದೂ ಧರ್ಮಕ್ಕೆಲ್ಲ ಪೆಟ್ಟಾಗುತ್ತೆ ಅಂತ ಬಹಳಷ್ಟು ಜನರು ಮನೆ ನಂಬಿದ್ದಾರೆ.
ರಾಜು, ನಾನೇ ಮಾಡ್ತೇನೆ ಒಂದು.
ಬಟ್ ಇಂದು ಇನ್ ಮುಂದೆ ಯಾರು ಕೂಡ ಧರ್ಮದ ಬಗ್ಗೆ ಆಗಿರ್ಬೋದು, ಧರ್ಮದ ಪ್ರಚಾರದ ಬಗ್ಗೆ ಅಸಡ್ಡೆಯಾಗಿ ಮಾತಾಡಿದ್ರೆ ಅವ್ರ ಬಗ್ಗೆ ಅವ್ರ ಬಗ್ಗೆ ಯಾವ ತರ ಕ್ರಮ ಕೈಗೊಳ್ಳಬೇಕಂತ ಎಲ್ಲ ನಿಮ್ಮ ಹೋರಾಟದ ಮುಖಾಂತರ ಯಾವ ತರ ಸಂದೇಶ ಕೊಡ್ತೀರಾ ಜನರಿಗೆ?
ಈಗ ನಮ್ಮ ಪಾವಗಡ ತಾಲೂಕಿನಿಂದ ಸುಮಾರು ನಾವು ನೂರಾರು ಸಂಘಟನೆ ಒಂದಾಗಿ, ಯಾಕೆಂದ್ರೆ ಧರ್ಮಸ್ಥಳ ಅಂದರೆ ನಮ್ಮ ಹಿಂದುತ್ವ ಧರ್ಮ, ಅದು ಸುಮಾರು ಎಂಟುನೂರು ಸಾವಿರ ವರ್ಷಗಳಿಂದ ಒಂದು ಇತಿಹಾಸ ಐತೆ ಅಲ್ಲಿ ನಮ್ದು. ಇವತ್ತು ಭಾಳ ನಾವು ಹುಡುಗರಾಗಿಂದ ಧರ್ಮಸ್ಥಳ ಅಂತ ಹೆಸರೈತೆ. ಇವತ್ತು ಲಕ್ಷಾಂತರ ಜನ ಅಲ್ಲಿ ಊಟ, ಇವತ್ತು ಕೋಟಿ ಜನ ಹೋದ್ರು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವ್ರು ಬಂದು ಅವ್ರ ನೇತೃತ್ವದಿಂದ ಇವತ್ತು ಸಹ ಮುಂದೆ ಬಂತ ದೇವಸ್ಥಾನ. ಮೊದಲು ಸ್ವಲ್ಪ ಕಡಿಮೆ ಇತ್ತು, ಈಗ ಅವರು ಬಂದ ಈ ಮಾರ್ಗದರ್ಶನದಿಂದ ಧರ್ಮಸ್ಥಳ ಒಂದು ಇಂಪ್ರೂವ್ ಮಾಡಿ ಇವತ್ತು ಎಷ್ಟೋ ಕೋಟ್ಯಾದಿ ಭಕ್ತಾದಿಗಳು ಹೋದ್ರು ಕೂಡ ಅಲ್ಲಿ ಯಾವುದೇ ಒಂದು ಅನಾಹುತ ಧಕ್ಕೆ ಆಗದಂಗೆ ಇವತ್ತು ನಾವು ನೋಡ್ತಾ ಇರ್ತೀವಿ. ಎಲ್ಲ ಕಡೆಯಿಂದ ಧರ್ಮಸ್ಥಳ ಅಂತ ಒಳ್ಳೆ ಸುದ್ದಿ ಆಗ್ತೈತೆ. ಒಂದು ಭಕ್ತಿಯನ್ನ ಹೋದವ್ಗ ಮತ್ತೆ ಊಟ ಉಪಶಾಂತಿ ಎಲ್ಲವನ್ನ ಕೊಡ್ತಾ ಇದ್ದಾರೆ. ಮುಂದೆ ಇದಕ್ಕೇನನ್ನ ಧಕ್ಕೆ ಮಾಡಿದ್ರೆ ನಾವು ಮತ್ತೆ ನೂರಾರು ಸಂಘಟನೆ ನಮ್ಮ ಹಿಂದೂ ಧರ್ಮ ನಾವೆಲ್ಲ ಏಕವಾಗಿ ನಾವು ಹಳ್ಳಿಯಿಂದ ಹಿಡಿದು ಧರ್ಮಸ್ಥಳದವರೆಗೂ ಎಲ್ಲ ನಮ್ಮ ಮೂವತ್ತ್ ಮೂರು ಜ ಮೂವತ್ತೊಂದು ಜಿಲ್ಲೆವರೆಗೂ ಇವತ್ತು ನಾವು ದೊಡ್ಡ ಮಟ್ಟದಲ್ಲಿ ಒಂದು ಪಾದಯಾತ್ರೆಯನ್ನು ಮಾಡಿ ಆ ಧರ್ಮಸ್ಥಳಕ್ಕೆ ಯಾರು ಕೆಟ್ಟ ಪ್ರಚಾರವನ್ನು ನುಡಿತಾರೋ ಅವ್ರನ್ನ ಜೈಲ್ಗಟ್ಟಬೇಕು. ಯಾವುದೇ ಕಾರಣಕ್ಕಂತ ಅವ್ರನ್ನ ಬಿಡಬಾರ್ದು. ಯಾಕೆಂದ್ರೆ ಇಂಥವು ಬೇಕಾದಷ್ಟು ಮಠಗಳಿದ್ದಾವೆ. ನಾನು ಎಲ್ಲ ಕಡೆ ನೋಡ್ತಾ ಇದ್ದೀನಿ, ಎಲ್ಲ ಕಡೆ ಮಠಗಳಲ್ಲಿ ಊಟ ಮಾಡಿ ನಾವುಗಳು ಎಷ್ಟೋ ಟ್ರೈಕ್ಗಳಿಗೆ ಹೋದ್ರೆ ಊಟ ಇಕ್ಕಿ ಮನಿಗಾಕ ವಸ್ತಿ ಎಲ್ಲ ಕೊಡ್ತಾ ಇದ್ದಾರೆ. ಅಂಥ ಮಟ್ಟದ ಸಂಸ್ಕೃತಿಯನ್ನ ನಾವು ಹಾಳು ಮಾಡಬಾರ್ದು. ನಾವು ಸರ್ಕಾರ ಅಂತ ಅದಕ್ಕೆ ರಕ್ಷಣೆ ಕೊಡಬೇಕು. ಇಂಥ ಎಸ್ I ಟಿಗೆ ಕೊಡೋದು, ಅವ್ರನ್ನ ಕಳ್ಸೋದು, ಇವ್ರನ್ನ ಕಳ್ಸೋಂಥ ಕೆಲಸವನ್ನ ಸರ್ಕಾರ ಮಾಡಬಾರ್ದು. ಸರ್ಕಾರ ಯಾವುದೇ ಬರಲಿ, ದೇವಸ್ಥಾನದ ಬಗ್ಗೆ ಚಕಾರ ಎತ್ತಬಾರ್ದು. ಇವತ್ತು ನೋಡು, ಇವತ್ತು ಆಂಧ್ರದಲ್ಲಿ ಕದ್ರಿ ದೇವಸ್ಥಾನ ಐತೆ, ಇವತ್ತು ಎಷ್ಟೋ ಕೋಟ್ಯಾದ ಭಕ್ತಾದಿಗಳು ಹೋಗ್ತಾರೆ, ಅಲ್ಲಿ ಊಟ ಮಾಡ್ತಾರೆ, ಬರ್ತಾರೆ. ಇವತ್ತು ಧರ್ಮಸ್ಥಳ ನಮ್ಮ ಕರ್ನಾಟಕದಲ್ಲಿ ಒಂದು ಧರ್ಮಸ್ಥಳ ಐತೆ, ಅಲ್ಲಿ ಇವತ್ತು ನಮ್ಮ ಇಡೀ ನೂರ ನಲವತ್ತು ಕೋಟಿ ಜನ ಹೋಗ್ತಾ ಐತೆ. ಇವತ್ತು ಅಷ್ಟು ಜನ ಹೋದ್ರು ಕೂಡ ಇವತ್ತು ಅಲ್ಲಿ ಊಟ ಮಾಡ್ಕೊ ಬರ್ತಾರೆ. ನಮ್ಮ ಭಾರತದಲ್ಲಿ ಎಲ್ಲ ಮೂಲೆ ಮೂಲೆಗಳಿಂದಾನು ಬರ್ತಾರೆ. ಅಷ್ಟು ಜನಕ್ಕೆ ಅನ್ನ ಕೊಟ್ಟು ಇವತ್ತು ರಕ್ಷಣೆ ಮಾಡಿ ಅಂತ ಧರ್ಮಸ್ಥಳದ ಮೇಲೆ ಒಂದು ತಿಂಗಳಿಂದ ಇವತ್ತು ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿರೋರ್ ಮೇಲೆ ಕಾನೂನು ಕ್ರಮ ತಗೋಬೇಕು. ಅವ್ರ ಮೇಲೆ ಬಂದೋಬಸ್ತನ್ನು ಕೊಟ್ಟು ಅವ್ರನ್ನ ಜೈಲು ಕಟ್ಟಬೇಕು, ಅವ್ರನ್ನ ತನಿಖೆಗೆ ಒಳಪಡಿಸ್ಬೇಕು ಅಂತ ಹೇಳಿ ಇವತ್ತು ನಮ್ಮ ತುಮಕೂರು ಜಿಲ್ಲೆಯಿಂದ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತೆ ಪ್ರಗತಿಪರ ಸಂಘಟನೆ, ದಲಿತ, ಕಾರ್ಮಿಕ, ರೈತ ಎಲ್ಲ ಒಂದಾಗಿ ನಾವು ಧರ್ಮಸ್ಥಳದ ಬಗ್ಗೆ ಒಂದು ವಿರೋಧವನ್ನ ಅದ್ರ ಮೇಲೆ ಕಿಡಿಗೇಡಿಗಳನ್ನ ಖಂಡಿಸ್ತಾ ಇದ್ದೀವಿ ಅಂತೇಳಿ ಎರಡು ಮಾತು ಮುಕ್ತಾಯ.
ಆರೋಪ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಮತ್ತೆ ಅದೇ ಮತ್ತೇನೋ ಅದೇ ಸುದ್ದಿ ಮಾಡ್ತಾ ಇದ್ದಾರೆ ಯಾಕೆ?
ಸರ್, ಮತ್ತೆ ಆದ್ರೆ ನಾವು ಅಲ್ಲೇ ಅಲ್ಲೇ ಹೋರಾಟ ಮಾಡ್ಬೇಕಾಗ್ತೈತೆ. ಅದ್ರ ಬಗ್ಗೆ ಅವ್ರನ್ನೆಲ್ಲ ನಾವು ಹೋರಾಟ ಮಾಡಿ ಅವ್ರು ಜೈಲು ಕಟ್ಟೋವರೆಗೂ ನಾವು ಹೋರಾಟ ಹಿಂದಕ್ಕೆ ನಡೆಯಲ್ಲ ಅಂತ ಕಂಡೀಷನ್ ಆಗ್ತದೆ.
ಮತ್ತೆ ಸರ್ಕಾರಗಳು ಇಷ್ಟೆಲ್ಲ ಮಾಡಿದ್ರು ಯಾಕೆ ಕಣ್ಮುಚ್ಕೊಂಡು ಕುತ್ಕೊಂಡಿರೋಂತ?
ಸರ್ಕಾರ ಇರುತ್ತವಾಗ ನಾವು ಮಾಡ್ತೀವಿ. ಈಗ ಯಾವುದೇ ಸರ್ಕಾರ ಬರಲಿ, ಅಲ್ಲಿ ರಕ್ಷಣೆ ಕೊಡ್ಬೇಕು, ನ್ಯಾಯ ಕೊಡ್ಬೇಕು. ಅಂಥವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಜೈಲು ಕಟ್ಬೇಕು ಅವ್ರನ್ನ.
ಎಸ್ I T ಅಲ್ಲಿ ಯಾವುದೇ ಓಕೆ, thank you. ಅಪಚ ಅಪಚಾರ ಮಾಡ್ತಾ ಇದಾರಲ್ಲ, ಈಗಾಗಲೇ ಒಂದು ಬಹಳಷ್ಟು ನೊಂದಿರುವಂತ ಧರ್ಮ ಏನೇನು ಇವತ್ತು ಹಿಂದೂ ಧರ್ಮಗಳಿಗೆ ಈ ತರ ಇನ್ನು ಮುಂದೆ ಮುಂದೆ ಮಾಡ್ಕೊಂಡು ಹೋಗ್ಬಿಟ್ರೆ ಹಿಂದೂ ಧರ್ಮದ ದೇವಸ್ಥಾನಗಳಿಗೆ ಉಳಿಗಾಲವೇ ಇಲ್ಲ ಅನ್ನುವಂಥದ್ದು ಇವತ್ತು ಕೇಳಿ ಬರ್ತಾ ಇದೆ. ಬಟ್ ಇದ್ರ ಮುಖಾಂತರ ನೀವು ಜನರಿಗೆ ಯಾವ ಸಂದೇಶ ಕೊಡ್ತೀರಾ, ಮತ್ತೆ ಇಂಥವ್ರ ಕಿಡಿ ಇವರ ಇಂಥವರ ಬಗ್ಗೆ ಎಂತ ಎಂತ ಕಾನೂನು ಕ್ರಮಗಳನ್ನು ತೆಗೆದುಕೋಬೇಕು ಅಂತ ನಿಮ್ಮ ಒಂದು ಸಂದೇಶ ಸರ್ಕಾರಕ್ಕಾಗಿರ್ಬೋದು, ಬಟ್ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ.
ಈಗ ನಾವು ನರಸಿಂಹರೆಡ್ಡಿ ಅಂತ ಪಾವಗಡ ತಾಲೂಕು ರೈತ ಸಂಘದ ವತಿಯಿಂದ ಇವತ್ತು ಮಾತಾಡ್ತಾ ಇದ್ದೀವಿ. ಇವತ್ತು ಧರ್ಮೋ ರಕ್ಷಿತೆ ರಕ್ಷಿತಃ ಅಂತ ಧರ್ಮವನ್ನು ರಕ್ಷಿಸಬೇಕು ಅಂತ ಹೇಳ್ಬಿಟ್ಟು ಧರ್ಮಸ್ಥಳದಲ್ಲಿ ಕಿಡಿಗೇಡಿಗಳು ಮಾಡ್ತಾ ಇರ್ತಕ್ಕಂಥ ಕೆಟ್ಟ ಕೆಲಸಗಳಿಗೆ ಇವತ್ತು ಪಾವಗಡ ತಾಲೂಕಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ರೈತ ಸಂಘಗಳು, ಮಲ್ಲೆ ಪತ್ರಿಕಾ ಮಾಧ್ಯಮದ ಎಲ್ಲ ನಮ್ಮ ಮಿತ್ರರು, ಮತ್ತು ಸ್ತ್ರೀಶಕ್ತಿ ಸಂಘಗಳು, ಧರ್ಮಸ್ಥಳದ ಭಕ್ತಾದಿಗಳು ಎಲ್ಲರೂ ಕೂಡ ಇವತ್ತು ಎಂಟು ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಧರ್ಮಸ್ಥಳ ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿ ವಿಡಿಯೋಗಳನ್ನು ಮಾಡಿ ಅವಹೇಳನಕಾರಿ ಹೇಳಿಕೆಗಳನ್ನು ಕೊಡ್ತಾ ಇರ್ತಕ್ಕಂಥ ದುಷ್ಟರನ್ನು ಬಂಧಿಸಬೇಕು, ಅವರನ್ನು ರಾಜ್ಯದಿಂದ ಹೊರಗಡೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಪ್ರತಿಭಟನೆಯನ್ನು ಮಾಡಿದ್ದೀವಿ. ಸುಮಾರು ಇವತ್ತು ಮೂರು ಸಾವಿರದಿಂದ ನಾಲ್ಕು ಸಾವಿರ ಜನ ಇವತ್ತು ಸೇರಿದ್ದಾರೆ. ಧರ್ಮ ರಕ್ಷಿಸೋಕ್ಕೋಸ್ಕರ ನಮ್ಮ ಹೋರಾಟ ಮುಂದುವರಿಸ್ತದೆ. ಧರ್ಮಸ್ಥಾನವನ್ನು ಉಳಿಸ್ಕೋಬೇಕು. ಸನಾತನ ಧರ್ಮ, ಹಿಂದೂ ಧರ್ಮ ಏನಿದೆ, ಆ ಹಿಂದೂ ಧರ್ಮದಲ್ಲಿ ಏನು ನ್ಯಾಯ ನೀತಿ ಧರ್ಮಗಳಿದ್ದಾವೆ, ಆ ಧರ್ಮಗಳನ್ನು ಉಳಿಸ್ಕೋಬೇಕು. ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಮತ್ತು ವೀರೇಂದ್ರ ಹೆಗ್ಗಡೆಯವರು ಇವತ್ತು ನೂರಾರು ಸಹಸ್ರಾರು ಜನಕ್ಕೆ, ಸಾವಿರಾರು ಜನಕ್ಕೆ ಅನ್ನ ಕೊಡ್ತಾ ಇದ್ದಾರೆ. ಅಲ್ಲಿ ಒಂದು ಪುಣ್ಯಕ್ಷೇತ್ರವಾಗಿದೆ. ನಮ್ಮ ಹಿಂದೂಗಳ ಒಂದು ಪುಣ್ಯಕ್ಷೇತ್ರವನ್ನು ನಾವು ಸದಾ ಉಳಿಸ್ಕೊಂಡು ಹೋಗ್ಬೇಕು. ಕಿಡಿಗೇಡಿಗಳನ್ನು ಗಡಿಪಾರು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ, ಇವತ್ತು ಪ್ರತಿ ಪ್ರತಿಭಟನೆಗೆ ಹಾಜರಾಗಿರ್ತಕ್ಕಂಥ ಎಲ್ಲ ಮಂಜುನಾಥ ಭಕ್ತರು ಕೂಡ ನಾವು ವಂದಿಸ್ತಾ ಇದ್ದೀವಿ.